ಅಕ್ರಮ ವಲಸಿಗರ ವಿರುದ್ಧ ಜಾಗತಿಕ ಯುದ್ಧ! ಅಮೆರಿಕ ಮಾತ್ರವಲ್ಲ, ಇತರೆ ದೇಶಗಳಿಂದಲೂ ಕ್ರಮ. ವಲಸಿಗರಿಗೆ ದೇಶ ತೊರೆಯಲು ಲಕ್ಷ ಲಕ್ಷ ಆಫರ್.
Vijay Karnataka ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ ಹೆತ್ತೂರು. ವೀಕ್ಷಕರೇ, ಸದ್ಯ ದೇಶ ವಿದೇಶದಲ್ಲಿ ಟ್ರೆಂಡಿಂಗ್ನಲ್ಲಿರುವ ಸ್ಟೋರಿ ಹೇಳ್ತೀನಿ ಕೇಳಿ. ಆತ ಹರ್ವಿಂದರ್ ಸಿಂಗ್, ಪಂಜಾಬ್ನ ಹೋಶಿಯಾರ್ಪುರದ ತಾಂಗ್ಹಿ ಗ್ರಾಮದ, ಮೊನ್ನೆ ತಾನೇ ಅಮೆರಿಕದಿಂದ ಬಂದಿಳಿದವನು. ಸಾಮಾನ್ಯವಾಗಿ ಫಾರಿನಿಂದ ತಾಯ್ನಾಡಿಗೆ ಬಂದ ಕೂಡಲೇ ಅವರಿಗೊಂದು ಭವ್ಯ ಸ್ವಾಗತವಿರುತ್ತೆ ಎಂಬುದು ನಿಮಗೆಲ್ಲ ಗೊತ್ತು. ಕುಟುಂಬಸ್ಥರೆಲ್ಲ ಪ್ಲಕ್ಕಾರ್ಡ್ ಹಿಡಿದು ಏರ್ಪೋರ್ಟ್ ಬಾಗಿಲಲ್ಲೇ ಕಾಯುತ್ತಿರುತ್ತಾರೆ. ಊರಿನಲ್ಲೋ ಫಾರಿನಿಂದ ಬಂದವರೇ ಎಂಬ ರಾಜ ಮರ್ಯಾದೆ ಕೊಡ್ತಿರ್ತಾರೆ. ಹಾಗೆ ಬಂದವರು ಹಿತೈಷಿಗಳಿಗೆ ಚಾಕ್ಲೇಟು, ಗಿಫ್ಟು, ಇನ್ನಿತರೆ ವಸ್ತುಗಳನ್ನ ಹೊತ್ತು ತಂದಿರುತ್ತಾರೆ. ಆದರೆ ಹರ್ವಿಂದರ್ ಸೇರಿ ಅಮೆರಿಕದಿಂದ ದಿಢೀರ್ ಭಾರತಕ್ಕೆ ಬಂದ 104 ಮಂದಿಯ ಸ್ಥಿತಿ ಹೀಗಂತೂ ಇರಲಿಲ್ಲ. 40 ಗಂಟೆಗಳ ಕಾಲ ಕೈಗೆ ಕೋಳ ಹಾಕಿದ್ದರು, ಕಾಲಿಗೆ ಸಂಕೋಲೆ ಬಿಗಿದಿದ್ದರು. ವಾಶ್ರೂಮ್ಗೆ ಹೋಗಲು ಅಂಗಲಾಚಿದರಷ್ಟೇ ಅಮೆರಿಕದ ಸೈನಿಕರಿಂದ ಅಪ್ಪಣೆ ಸಿಗುತ್ತಿತ್ತು. ಇದರ ಬೆನ್ನಲ್ಲೇ ಗಡಿಪಾರಾದ ವಲಸಿಗರ ಬಗ್ಗೆ ಭಾರೀ ಚರ್ಚೆಯಾಗುತ್ತಿದೆ. ಕೇವಲ ಅಮೆರಿಕ ಮಾತ್ರವಲ್ಲ, ಬೇರೆ ದೇಶಗಳು ಕೂಡ ಅಕ್ರಮ ವಲಸಿಗರ ವಿರುದ್ಧ ಕ್ರಮಗಳನ್ನು ವಿವಿಧ ರೀತಿಯಲ್ಲಿ ತೆಗೆದುಕೊಳ್ಳುತ್ತಿದೆ. ಒಂದಿಷ್ಟು ದೇಶಗಳು ಅಕ್ರಮ ವಲಸಿಗರಿಗೆ ತಮ್ಮ ದೇಶವನ್ನು ತೊರೆಯಲು ಹಣದ ಆಫರ್ ಅನ್ನು ನೀಡುತ್ತಿವೆ. ಬನ್ನಿ, ಅದೇನಂತ ನೋಡೋಣ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಲೇಕನ್ ರಿಲೆ ಆಕ್ಟ್ಗೆ ಸಹಿ ಹಾಕಿದ್ದೇ ಹಾಕಿದ್ದು. ಅಕ್ರಮ ವಲಸಿಗರನ್ನೆಲ್ಲ ಹಿಡಿದಿಡಿದು ವಿಮಾನಕ್ಕೆ ತುಂಬಿ ಆಯಾ ರಾಷ್ಟ್ರಗಳಿಗೆ ಕಳುಹಿಸಲಾಗುತ್ತಿದೆ. ಅಮೆರಿಕ 15 ಲಕ್ಷ ಅಕ್ರಮ ವಲಸಿಗರನ್ನ ಪಟ್ಟಿ ಮಾಡಿದ್ದು, ಇದರಲ್ಲಿ ಭಾರತೀಯರೇ 20,407 ಮಂದಿ. ಈ 104 ಮಂದಿ ಮೊದಲ ಬ್ಯಾಚ್ ಅಷ್ಟೇ. ಇದೇ ಅವಸ್ಥೆಯಲ್ಲಿ ಭಾರತಕ್ಕೆ ಮರಳುವ ಸಹಸ್ರಾರು ಮುಖಗಳು ಇನ್ನು ಅಮೆರಿಕದಲ್ಲೇ ಉಳಿದಿದ್ದಾರೆ. ಇವರೆಲ್ಲ ಏಜೆಂಟು ಮಾತುಗಳನ್ನು ನಂಬಿ ಡಾಂಕಿ ಮಾರ್ಗದ ಮೂಲಕ ಅಮೆರಿಕವನ್ನು ಹಿಂಬಾಗಿಲಿನಿಂದ ಪ್ರವೇಶಿಸಿದವರು. ಇವರ್ಯಾರ ಬಳಿಯೂ ಸೂಕ್ತ ದಾಖಲೆಗಳಿಲ್ಲ. ವಿಮಾನಗಳಲ್ಲಿ, ಕೆಲವೊಮ್ಮೆ ಹಡಗುಗಳಲ್ಲಿ, ಕಂಟೈನರ್ಗಳಲ್ಲಿ ಕುಳಿತು ಪ್ರಯಾಣಿಸಿದವರು. ಮಾರ್ಗ ಮಧ್ಯೆ ಕೆಲವೊಂದು ರಾಷ್ಟ್ರಗಳ ಗಡಿ ದಾಟಲು ಕಾರಿನ ಡಿಕ್ಕಿ ಒಳಗೂ ಕುಳಿತವರು. ಜೀವಕ್ಕೆ ಅಪಾಯವನ್ನು ಲೆಕ್ಕಿಸದೆ ಭಂಡ ಧೈರ್ಯದಲ್ಲಿ ಹೋದವರಿಗೆ ಅಮೆರಿಕ ಯಾವುದೇ ವಿನಾಯಿತಿ, ರಿಯಾಯಿತಿ ನೀಡದೆ ಹೊರಹಾಕುತ್ತಿದೆ. ಅಕ್ರಮ ವಲಸಿಗರ ವಿಚಾರದಲ್ಲಿ ಅಮೆರಿಕ ನೇರ ನೇರ ಕಾರ್ಯಾಚರಣೆಗೆ ಕೈಗೊಳ್ಳುತ್ತಿದೆ. ಇದರೊಂದಿಗೆ ಜಗತ್ತಿನ ಇತರ ರಾಷ್ಟ್ರಗಳು ಬೇರೆ ಬೇರೆ ತಂತ್ರಗಳನ್ನು ಅನುಸರಿಸುತ್ತಿವೆ. ದುಡ್ಡನ್ನು ಕೂಡ ಅಕ್ರಮ ವಲಸಿಗರಿಗೆ ನೀಡುತ್ತಿವೆ.
ದೇಶ ತೊರೆಯಲು ಸ್ವೀಡನ್ 28 ಲಕ್ಷ ರೂಪಾಯಿ ಆಫರ್. ಸ್ವೀಡನ್ನ 1.8 ಕೋಟಿ ಜನರಲ್ಲಿ 20 ಲಕ್ಷ ಅಕ್ರಮ ವಲಸಿಗರು.
ಅಮೆರಿಕದಂತೆ ಸ್ವೀಡನ್ಗೂ ಅಕ್ರಮ ವಲಸಿಗರ ಚಿಂತೆ. ತನ್ನ ನೆಲದಲ್ಲಿ ಬೀಡು ಬಿಟ್ಟಿರುವ ಅಕ್ರಮ ವಲಸಿಗರನ್ನು ಹೊರಗೆ ಕಳುಹಿಸಲು ಸ್ವೀಡನ್ 2022ರಿಂದಲೇ ಯೋಜನೆ ಕೈಗೆತ್ತಿಕೊಂಡಿದೆ. ದೇಶ ತೊರೆಯುವ ಅಕ್ರಮ ವಲಸಿಗರಿಗೆ ಸ್ವೀಡನ್ 28 ಲಕ್ಷ ರೂಪಾಯಿಗಳನ್ನು ನೀಡುತ್ತಿದೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಅಕ್ರಮ ವಲಸಿಗರ ಪ್ರಯಾಣ 8.1%ಕ್ಕೆ ತಲುಪಿದ್ದು, ಮಧ್ಯಪ್ರಾಚ್ಯಕ್ಕೆ ಹಾಗೂ ಮುಸ್ಲಿಂ ರಾಷ್ಟ್ರಗಳ ವಲಸಿಗರೇ ಇದರಲ್ಲಿ ಬಹುಪಾಲು ಆಕ್ರಮಿಸಿಕೊಂಡಿದ್ದಾರೆ. ಇವರ ಸಂಖ್ಯೆ ತಗ್ಗಿಸುವುದಕ್ಕಾಗಿ ಸ್ವೀಡನ್ ಪ್ರೋತ್ಸಾಹ ಧನದ ಉಪಾಯ ಹೂಡಿದೆ. ಸ್ವೀಡನ್ನಲ್ಲಿ ನೀತಿ ಬಹುಪಾಲು ವರ್ಕೌಟ್ ಆಗುತ್ತಿದೆ ಕೂಡ. ಸ್ವೀಡನ್ಗೆ ವಲಸೆ ಬರುತ್ತಿರುವವರಲ್ಲಿ ಹೆಚ್ಚಿನವರು ಸಿರಿಯಾದವರು, ನಂತರ ಇರಾಕ್, ಅಫ್ಘಾನಿಸ್ತಾನದವರು. ಹೀಗೆ ಬಂದವರಿಗೆ 28 ಲಕ್ಷ ರೂಪಾಯಿ ಅತಿ ದೊಡ್ಡ ಮೊತ್ತವಾಗಿ ಕಾಣುತ್ತಿರುವುದರಿಂದ ಪುನಃ ಅವರು ತಮ್ಮ ದೇಶಕ್ಕೆ ಮರಳಲು ಉತ್ಸಾಹ ತೋರುತ್ತಿದ್ದಾರೆ.
ದೇಶ ಖಾಲಿ ಮಾಡೋರಿಗೆ ದುಡ್ಡೋ ದುಡ್ಡು. ಡೆನ್ಮಾರ್ಕ್, ನಾರ್ವೆ, ಜರ್ಮನಿಯಿಂದ ಆಫರ್.
ಅಕ್ರಮ ವಲಸಿಗರನ್ನು ಖಾಲಿ ಮಾಡುವ ಸ್ವೀಡನ್ ಪ್ಯಾಕೇಜ್ ಯೋಜನೆಯನ್ನು ಯುರೋಪ್ ಇತರೆ ರಾಷ್ಟ್ರಗಳು ಕೂಡ ಅನುಸರಿಸುತ್ತಿವೆ. ಅದರಲ್ಲಿ ಪ್ರಮುಖವಾಗಿ ಡೆನ್ಮಾರ್ಕ್, ನಾರ್ವೆ, ಜರ್ಮನಿ, ಫ್ರಾನ್ಸ್ ಕೂಡ ಇವೆ. 59.95 ಲಕ್ಷ ಜನಸಂಖ್ಯೆ ಇರುವ ಡೆನ್ಮಾರ್ಕ್ನಲ್ಲಿ 6.50 ಲಕ್ಷ ಅಕ್ರಮ ವಲಸಿಗರೇ ತುಂಬಿಕೊಂಡಿದ್ದಾರೆ. ತನ್ನ ನೆಲ ತೊರೆಯುವ ಅಕ್ರಮ ವಲಸಿಗನಿಗೆ ಡೆನ್ಮಾರ್ಕ್ ಸರ್ಕಾರ 13.14 ಲಕ್ಷ ರೂಪಾಯಿ ನೀಡುತ್ತಿದೆ. ಇನ್ನು 55 ಲಕ್ಷ ಜನರಿರುವ ನಾರ್ವೆಯಲ್ಲಿ 9.31 ಲಕ್ಷ ಅಕ್ರಮ ವಲಸಿಗರಿದ್ದಾರೆ. ನಾರ್ವೆ ತೊರೆಯುವ ಅಕ್ರಮ ವಲಸಿಗನಿಗೆ 1.22 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ನೀಡಲಾಗುತ್ತಿದೆ. ಇದರ ಜೊತೆ 8.45 ಕೋಟಿ ಜನಸಂಖ್ಯೆ ಇರುವ ಜರ್ಮನಿಯು ಅಕ್ರಮ ವಲಸಿಗರ ಬೀಡು. ಇಲ್ಲಿ 34 ಲಕ್ಷ ಅಕ್ರಮ ವಲಸಿಗರಿದ್ದು, ಇವರಲ್ಲಿ ಜರ್ಮನಿ ತೊರೆಯುವವರಿಗೆ 1.75 ಲಕ್ಷ ರೂಪಾಯಿಗಳನ್ನು ಸರ್ಕಾರ ನೀಡುತ್ತಿದೆ. ಫ್ರಾನ್ಸ್ ಕೂಡ ಅಕ್ರಮ ವಲಸಿಗರಿಂದ ಸಾಕಷ್ಟು ಏಟು ತಿಂದ ರಾಷ್ಟ್ರ. 6.65 ಕೋಟಿ ಜನರಿರುವ ಫ್ರಾನ್ಸ್ನಲ್ಲಿ ಸುಮಾರು 4 ಲಕ್ಷ ಅಕ್ರಮ ವಲಸಿಗರಿದ್ದಾರೆ. ಈ ಪೈಕಿ ದೇಶ ತೊರೆಯುವವರಿಗೆ 65,744 ರೂಪಾಯಿ ಆಫರ್ ಅನ್ನು ಅಲ್ಲಿನ ಸರ್ಕಾರ ನೀಡುತ್ತಿದೆ.
ಇಂಗ್ಲೆಂಡ್ಗೂ ತಪ್ಪಿಲ್ಲ ಅಕ್ರಮ ವಲಸಿಗರ ಕಾಟ. ಅಕ್ರಮ ವಾಸಿಗಳನ್ನು ರವಾಂಡಕ್ಕೆ ರವಾನೆಗೆ ಪ್ಲಾನ್. 6.9 ಕೋಟಿ ಜನರಲ್ಲಿ 7.45 ಲಕ್ಷ ಅಕ್ರಮ ವಲಸಿಗರೇ.
ಇತ್ತ ಇಂಗ್ಲೆಂಡ್ಗೂ ಕೂಡ ವಲಸಿಗರ ಕಾಟ ತಪ್ಪಿಲ್ಲ. ಇಂಗ್ಲಿಷ್ ಕಡಲ್ಗಾಲುವೆ ಮೂಲಕ ಅಪಾರ ಪ್ರಮಾಣದಲ್ಲಿ ಅಕ್ರಮ ವಲಸಿಗರು ಇಂಗ್ಲೆಂಡ್ ಅನ್ನ ತಲುಪುತ್ತಿರುವುದು ಅಲ್ಲಿನ ಸರ್ಕಾರದ ನಿದ್ದೆಗೆಡಿಸಿದೆ. 2024ರಲ್ಲಿ ಸಣ್ಣ ದೋಣಿ ಹತ್ತಿಕೊಂಡು ಬ್ರಿಟನ್ ತಲುಪಿದವರ ಸಂಖ್ಯೆಯೇ ಬರೋಬ್ಬರಿ 37,000. ಬ್ರಿಟನ್ ರಾಷ್ಟ್ರೀಯತೆ ಮತ್ತು ಗಡಿ ಕಾಯ್ದೆ ಪ್ರಕಾರ ಕಾನೂನುಬದ್ಧವಾಗಿ ಬಂದವರು ಮತ್ತು ಯುರೋಪಿನ ಯಾವುದೇ ದೇಶದ ನಿವಾಸಿಗಳು ಮಾತ್ರವೇ ಇಂಗ್ಲೆಂಡಿನಲ್ಲಿ ಆಶ್ರಯ ಪಡೆಯುವುದು. ಆದರೆ ಈಗ ಅಕ್ರಮವಾಗಿ ಬರುತ್ತಿರುವವರಲ್ಲಿ ಹೆಚ್ಚಿನವರು ಸಂಘರ್ಷ, ಯುದ್ಧ ಪೀಡಿತ ದೇಶಗಳಿಂದ ಪಲಾಯನ ಮಾಡಿದವರಾಗಿದ್ದಾರೆ. ಅವರನ್ನು ಹಿಂದಕ್ಕೆ ಓಡಿಸುವ ಮೂಲಕ ಬ್ರಿಟನ್ ತನ್ನ ಕ್ರೌರ್ಯ ಮುಖ ತೋರಿಸಿಕೊಳ್ಳಲು ಇಚ್ಛಿಸುತ್ತಿಲ್ಲ. ಬದಲಾಗಿ ಇವರನ್ನೆಲ್ಲ 6470 ಕಿಲೋಮೀಟರ್ ದೂರದ ಆಫ್ರಿಕಾದ ರವಾಂಡ ದೇಶಕ್ಕೆ ರವಾನಿಸಲು ಯೋಜನೆ ರೂಪಿಸಿದೆ. ರವಾಂಡದ ಜೊತೆ ಈ ಆಶ್ರಯ ನೀತಿ ಒಪ್ಪಂದಕ್ಕೆ ಬ್ರಿಟನ್ 2022ರಲ್ಲಿಯೇ ಸಹಿ ಹಾಕಿದೆ. ಈ ಒಪ್ಪಂದದ ಕಾಲಾವಧಿ 5 ವರ್ಷಗಳು. ಇದಕ್ಕೆ ಪ್ರತಿಯಾಗಿ ರವಾಂಡಕ್ಕೆ ಬ್ರಿಟನ್ ಸರ್ಕಾರ 120 ದಶಲಕ್ಷ ಪೌಂಡ್ ಸಹಾಯಧನ ನೀಡಲಿದೆ.
ಆಸ್ಟ್ರೇಲಿಯಾ ನುಗ್ಗಿದವರಿಗೆ ಪಪುವಾ ದ್ವೀಪಕ್ಕೆ ಗೇಟ್ ಪಾಸ್. ಅಕ್ರಮ ವಲಸಿಗರ ಆತ್ಮಹತ್ಯೆಗೆ ಕಾರಣವಾದ ಪ್ಲಾನ್.
ಜಗತ್ತಿನ 6ನೇ ಅತಿದೊಡ್ಡ ರಾಷ್ಟ್ರವಾದರೂ ಆಸ್ಟ್ರೇಲಿಯಾವು ಅಕ್ರಮ ವಲಸಿಗರ ಬಗ್ಗೆ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದೆ. ಅದರಲ್ಲೂ 2013 2021ರ ನಡುವೆ ತನ್ನಲ್ಲಿದ್ದ ಅಕ್ರಮ ವಲಸಿಗರನ್ನು ಬಹುತೇಕವಾಗಿ ಈ ದೇಶ ಪಪುವಾ ನ್ಯೂಗಿನಿಯಾ ದ್ವೀಪಕ್ಕೆ ರವಾನಿಸಿದೆ. ಅಸಲಿಂ ಯೋಜನೆಯಡಿ ಪೆಸಿಫಿಕ್ ಮಹಾಸಾಗರದ ಈ ದ್ವೀಪಕ್ಕೆ ಸಹಸ್ರಾರು ಸಂಖ್ಯೆಯ ಅಕ್ರಮ ವಲಸಿಗರು ತೆರಳಿದ್ದಾರೆ. ಇವರು ಸಾಕಲು ಆ ದ್ವೀಪ ರಾಷ್ಟ್ರ ಬರೋಬ್ಬರಿ ಪ್ಯಾಕೇಜ್ ಪಡೆದರೂ ಆ ದ್ವೀಪಕ್ಕೆ ಹೋದಾಗ ಹೊಸ ತೊಂದರೆಗಳೇ ಸೃಷ್ಟಿಯಾದವು. ವಾಸಿಸಲು ಮನೆಗಳಿಲ್ಲ, ತಿನ್ನಲು ಆಹಾರವಿಲ್ಲ, ಜೀವನ ದೂಡಲು ಹಣವಿಲ್ಲ ಎಂಬ ಸ್ಥಿತಿ. ಹ್ಯೂಮನ್ ರೈಟ್ಸ್ ವಾಚ್ ಸಂಸ್ಥೆ ಅಲ್ಲಿನ ಘೋರ ಚಿತ್ರಣವನ್ನು ಬಯಲು ಮಾಡಿ ಆಸ್ಟ್ರೇಲಿಯಾ ಪಪುವ ನಡುವಿನ ಒಪ್ಪಂದವನ್ನೇ ರದ್ದು ಮಾಡಿತ್ತು. ಅಷ್ಟರಲ್ಲಾಗಲೇ ಸಹಸ್ರಾರು ಅಕ್ರಮ ವಲಸಿಗರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಅನೇಕರು ಕಣ್ಮರೆಯಾಗಿದ್ದರು. ಒಟ್ಟಿನಲ್ಲಿ ಅಕ್ರಮ ವಲಸಿಗರ ವಿರುದ್ಧ ಅಮೆರಿಕ ಮಾತ್ರವಲ್ಲದೆ ವಿಶ್ವದ ಇತರೆ ದೇಶಗಳು ಕೂಡ ಕ್ರಮ ಕೈಗೊಳ್ಳುತ್ತಿವೆ. ಅಮೆರಿಕ ಯಾವುದೇ ವಿನಾಯಿತಿ ರಿಯಾಯಿತಿ ಇಲ್ಲದೆ ನೇರ ನೇರ ಕ್ರಮ ಕೈಗೊಳ್ಳುತ್ತಿದ್ದರೆ ಬೇರೆ ದೇಶಗಳು ಅಕ್ರಮ ವಲಸಿಗರನ್ನು ಸ್ಮೂತ್ ಆಗಿ ಹ್ಯಾಂಡಲ್ ಮಾಡುತ್ತಿದೆ. ಭಾರತದಲ್ಲೂ ಶೀಘ್ರದಲ್ಲಿಯೇ ಅಕ್ರಮ ವಲಸಿಗರ ನಿಯಂತ್ರಣಕ್ಕೆ ಕಾನೂನು ಜಾರಿಯಾಗುವ ಸಾಧ್ಯತೆ ಇದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡ್ತಾ ಇರಿ. ಧನ್ಯವಾದಗಳು.